ಅಲ್ಲಿ ಯಾರು ಸಚಿವರಿಲ್ಲ, ಯಾರು ಇಲ್ಲ, ಎಲ್ಲರೂ ಒಂದೇ ಎಲ್ಲರೂ ಸಚಿವರೇ. ಯಾವಾಗ್ಲಾರು ಕೆಲಸ ಮಾಡಿದ್ರೇನ್ರು ಬಂದ್ರು ಕೋರ್ಟ್ ಹಾಕ್ರು. Welcome to Nim Swaroop Shetty channel. Please ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಕರೋ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಸ್ವರೂಪ್ ಶೆಟ್ಟಿ. ಎಡಿಟ್ ಮಾಡಿ ಹಾಕಿ ಆಯ್ತಾ? ಇದನ್ನೆಲ್ಲ ನೀವು ಹೀಗೆ ಹಾಕ್ಬಾರ್ದು.
ನಾಗಣ್ಣ ಪಣ್ಣ ಬಾಲಿಂಗ ಪಂಜ ಪಣ್ಣ ನಮ್ಮ ಲೈಕ್ ಪಡ.
ಬಗ್ಗೆ ಎಲ್ಲರ ಅಭಿಪ್ರಾಯ ಕೇಂಬ.
ವಿದೇಶ ಮಲ್ಲ ಬ್ಯಾವರ್ಷಿ.
ನಾನವನಲ್ಲ.
ಥರ್ಡ್ ಜನ್ ಥರ್ಡ್ ಜನರ ಏನದು?
ನಾನವನಲ್ಲ.
ಅವ್ರು ದೊಡ್ಡವರು, ಅವ್ರ ಬಗ್ಗೆ ನಾವು ಹೇಳುವಂಥದ್ದಲ್ಲ. ಮೊನ್ನೆ ಅವನಿಗೆ ಹಾಲಿನ ಅಭಿಷೇಕ ಎಲ್ಲ ಮಾಡಿದರಂತೆ, ಒಳ್ಳೆ ವಿಷಯ ಅದು. ಏ, ಇಲ್ಲಿಂದ ಬಂತು ಆಗ ಮಾ ಸುಮ್ಮನೆ ಒಂದು ಮಾತಿಗೆ ಹೇಳೋದು ಒಳ್ಳೆವ ಅಂತ.
ಆಟ ಪಾಠ ಉಳಿದದೆಲ್ಲ ನಮ್ಮ ಕಿಚ್ಚು ಅವರು
ಉದಾರ ಸೇವೆಯನ್ನು ಕೊಡ್ತಾ ಇದ್ದಾರೆ. ಯಾರಿಗಾದ್ರೂ ಜೆ ಸಿ ಬಿ ಉಚಿತವಾಗಿ ಬೇಕಿದ್ರಲ್ಲಿ ನಮ್ಮ ತೆಂಕಬೆಟ್ಟ ರಿತೇಶ್ ಶೆಟ್ಟಿ ಅವರನ್ನು ಸಂಪರ್ಕಿಸಿ.
ಸರ್ಜಾ ಬಂದ ಸರ್ಜಾ, ಸೈಕಲ್ ಸರ್ಜಾ.
ಅದೆಲ್ಲ ಮಾತಾ, ಒಂದು ಮಾತಾಡ್ರ ಮೇಲೆ ಅದು ಕೊಡ್ಕೆ, ಇದೆಲ್ಲ ಸರಿಯಲ್ಲ ಅದು. ನೋಡಿ ಯಾರು ಹೇಳುದು ಯಾರು?
ರಿತೇಶ್ ಲೆಕ್ಕದ ಊಟ ಇವತ್ತು. ಊಟ ಮತ್ತೆ ಕ್ರೀಡಾಪಟುಗಳಿಗೆ ಜ್ಯೂಸ್ನ ವ್ಯವಸ್ಥೆ ಮಾಡಿದ್ದಾರೆ. ನಾನು ಬೋಡಣ್ಣ ಮಲ್ಪಡ.
ಎಷ್ಟಿದ್ಯಾ ಅದು? ಅದು ಮೂರು ಫೀಟ್ ಇತ್ತು, ಇದು ಏಳು ಫೀಟ್ ಇತ್ತು.
ಕಪ್ ನಮ್ದೇ.
ಯಾವ ಟೀಮ್ ಈಗ?
ನಾವು ಆಡುವ
ಜೊತೆ ರವೀಂದ್ರ ಪೂಜಾರಿ ಅವ್ರನ್ನ ಕಂಡುಕೊಳ್ತಾ ಇದ್ದೇವೆ. ಎಂಟರ್ಟೈನ್ಮೆಂಟ್ ಮಾಡಬೇಕು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ.
ಎಂಟರ್ಟೈನ್ಮೆಂಟ್ ಮಾಡೋ ಬಂದಿದೆ ಈಗ ವ್ಯವಸ್ಥೆ ಇಲ್ಲ.
ಸಚಿನ್ ಅವರೇ, ಎಂತದ ಕೋರ್ಟ್ ರೆಡಿ ಮಾಡ್ಲೆ ನೀನು?
ಮಾಡ್ಲ ಮಾರ, ಈಗ ಬಂದೆಲ್ಲ.
ನೀನು ಎಷ್ಟೊತ್ತಿಗೆ ಬಂದೆ?
ಹೇಳೋದು ಮಾತ್ರ.
ನೀ ಎಷ್ಟೊತ್ತಿಗೆ ಬಂದೆ?
ನಾನು ಏಳು ಗಂಟೆ ಬಂದೆ. ಸಚ್ಚಣ್ಣ.
ಬಾರ ಬಡ್ಡಿ ಮಗನೇ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಎಲ್ಲಿತ್ತು ನಿಂದು ಜೆ ಸಿ ಬಿ?
ಎದ್ವಿ ಮನೆಗೆ.
ಬಪ್ಪುಗಳ ಬಪ್ಪುಗಳ.
ಒಂದ್ ರೌಂಡ್ ಬಂದು ಹೋಗ್ಗಳು.
ಚೂರು ಕೆಲಸ.
ನಮ್ಮ ಆತ್ಮೀಯರಾದ ರವೀಂದ್ರ ಪೂಜಾರಿ ಅವರ ಆಗಮನ.
ಯಾವ್ದಿದು?
ನಮ್ಮ ಚಿನ್ನು.
ನೋಡಿ, ಇಂದು ನಮ್ಮ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಮಂಡಾಡ್ ಜಡ್ಡು ಇದರ ಅಂಗವಾಗಿ ಇಂದು ಆಟೋಟ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿದ್ದು. ಇದೀಗ ಪ್ರಪ್ರಥಮವಾಗಿ ವಾಲಿಬಾಲ್ ಪಂದ್ಯಾಟವನ್ನು ಆಯೋಜಿಸಿದ್ದೇವೆ. ಈ ಪಂದ್ಯಾಟಕ್ಕೆ ಹಲವಾರು ತಂಡಗಳು ಆಗಮಿಸಿದ್ದು, ನಾವು ಸ್ಥಳೀಯರಿಗೆ ಮೊದಲು ಅವಕಾಶ ಕೊಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಕಲ್ಲು ಜನ ಇಲ್ಲ,
ಎಂತ ಜನ ಇಲ್ಲ, ಅಲ್ಲಿ ಬಂತಲ್ಲ ಕಲ್ಲು, ಅಲ್ಲಿ ಗಾಡಿ.
ಒಂದು thanks ಇಲ್ಲ, ಒಂದು ಹಾಯು ಇಲ್ಲ, ಒಂದು ಬಾಯು ಇಲ್ಲ.
ನೋಡಿ, ನಮ್ಮಲ್ಲಿ ಕ್ರೀಡಾ ಸಮಿತಿಗೆ ಯಾರು ಅಂತ ಗೊತ್ತಿಲ್ಲ, ಆದ್ರೂ ನಾವು ಭಂಗಪಟ್ಟು ಕೆಲಸ ಮಾಡ್ತಾ ಇದ್ದೇವೆ.
ನಮ್ಮಲ್ಲಿ ಯಾರು ಸಚಿವರಿಲ್ಲ, ಯಾರು ಇಲ್ಲ, ಎಲ್ಲರೂ ಒಂದೇ ನಾವು. ಎಲ್ಲರೂ ಸಚಿವರೇ. ನಾವು ಪೆಟ್ಟು ಇಂಜುರಿ ಇದ್ರು ನಾವು ಕೆಲಸ ಮಾಡ್ತಿದ್ದೇವೆ ನೋಡಿ.
ಇವ ಒಂದ್ ನಾಲ್ಕು ಹೊಡ್ದ.
ಕೈ ಕಾಲಲ್ಲಿ ಕೊಯ್ದಾಯ್ತಿಲ್ಲ.
ಎಂತ ಕೊಯ್ದೆ ಕರ್ಮ ನಿಂದದೆ.
ಯಾವ ಬಂಡೆ?
ಹದಿನೈದು ಹದಿನೈದು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಜನ ಒಟ್ಟಾಗ್ತಿದ್ಯಾ ಅಂತ.
ಜನ ಒಟ್ಟು ಮಾಡು ಮಾರ, ಮತ್ತೆಂತ ಚೌತಿ ಐಕಲ್ಲ ಗಮ್ಮತ್ತ.
ಕೋರ್ಟ್ ರೆಡಿ ಮಾಡ್ತಾ ಇದ್ದೇವೆ. ನಮ್ದೊಂಥರ ನಾಳೆ ಮನೆ ಹೋಗ್ಲಿದ್ರೆ ಇವತ್ತು ಪೇಂಟ್ ಮಾಡೋ ಹಾಗೆ.
ನಮಗೆಲ್ಲ ಗೊತ್ತಾಗೋಯ್ತು.
ಈಗ ಕೋರ್ಟ್ ರೆಡಿ ಮಾಡಿ ಈಗಲೇ ಆಡುದು. ಚೇತನ್ ಅವರೇ, ಬಾರಿ ಟ್ರಿಪ್ಪಿಗೆಲ್ಲ ಹೋಯಿರಿ.
ಮತ್ತೆ ವಿಶೇಷ? ಹೌದು ಮಾರ್ರೆ, ಮೊನ್ನೆ ಸುಮ್ಮನೆ.
ಸನ್ಮಾನ ಕಾರ್ಯಕ್ರಮ ಸಚಿನ್ ಅವರಿಂದ ನಂದೀಶ್ ಅವರಿಗೆ.
ನೀನ್ ಯಾಕೆ ಭಯ ಬೀಳ್ತೀಯ? ನಾನು ಇಂಥದ್ದೆಲ್ಲ ಅರ್ದು ಕುಡ್ದು ಬಿಟ್ಟಿದ್ದೀನಿ.
ಸನ್ಮಾನ ಇತ್ತು ಈಗ.
ಒಂದ್ ಸಾವಿರ ದುಡ್ಡು ಬಂದಾಯ್ತು ಮಾರ್ರೆ.
ಹಿಡ್ಕರ. ಸರಿ, ಒಂದು ನಿಮಿಷ.
ನಿಗಲ್ ಕರ್ಪು.
ಜೋರೇಳಿ ಒಂದು ಹಾಗೆ.
ನೀನ್ ಯಾಕೆ ಭಯ ಬೀಳ್ತೀಯ? ನಾನು ಇಂಥದ್ದೆಲ್ಲ ಅರ್ದು ಕುಡ್ದು ಬಿಟ್ಟಿದ್ದೀನಿ.
ಅವನ್ ಎಂತ ತೆಗಿತಾನೆ? ಅವನ್ ಕೆಲಸ ಮಾಡ್ತಾ ಇಲ್ಲ, ಫೋನಾಗ ಮಾತಾಡ್ತಿದ್ದ. ಅವನ್ ಎಂತಕ್ ತೆಗಿತು? ಸ್ವಲ್ಪ ಕೆಲಸ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮಾಡಂಗಿಲ್ಲ, ಕೆಲಸ ಮಾಡ್ತಿದ್ರು ಅವ್ರದ್ದೆಲ್ಲ ತೆಗಿ.
ಬನ್ರೋ, ಕೆಲಸ ಮಾಡ್ರೋ.
ಬಂದ್ರು, ಯಾವಾಗ್ಲಾರು ಕೆಲಸ ಮಾಡಿದ್ರೇನ್ರು? ಬಂದ್ರು, ಕೋರ್ಟ್ ಹಾಕ್ರು.
ಅಲ್ಲ, ಆತ ಇಲ್ಲೇ ಅದು.
ಕಟ್ಟುಕಂತಿಲ್ಲ ಅದು.
ಅಲ್ಲಿ ಗಾಳಿ ಎಲ್ಲ ನೋಡಿ.
ರವೀಂದ್ರ ಯಾರು ಇನ್ನೊಬ್ರು ಗಾಳಿ ಹಾಕ.
ಅವ ಅಷ್ಟೇ ಅಷ್ಟೇ ಅಷ್ಟೇ. ಅವ ವಿಡಿಯೋ ಬತ್ತಂತಲೇ ಹಾಕುದು ಈಗ.
<laughs>
ಹೋಯ್ತು ಮಗ, ಹೋಯ್ತು, ಬಾಲ್ ಹೋಯ್ತು, ಬಾಲ್ ಹೋಯ್ತು.
ಹಾಕ.
ಪಿನ್ನಿಲ್ಲ.
ಹಾಕ ಬೇಗ ಬೇಗ.
ಇನ್ನು ಬಜ್ಜ ಹಾಕುದಲ್ಲ ಇದು ಸಾವು ಇನ್ನು.
ಕಮಾನ್ ರವೀಂದ್ರ.
ವ್ಯವಸ್ಥೆಗಳೇ ಸರಿ ಇಲ್ಲ ಇಲ್ಲಿ.
ವ್ಯವಸ್ಥೆ ಮಾಡೋದ್ರಾಗ ಇಪ್ಪದು ಗೊತ್ತಾಯ್ತಾ? ಇನ್ನು ಮಾಡ್ತೆ ಕಣಿಗೆ ಇಮಿಡಿಯೇಟ್ ಬಾರ್ ಹೊಸ ಬಾಲ್ ತರಿಸ್ತೇನೆ ನಾನು.
ಅಲ್ಲ, ಒಬ್ರೊಬ್ರಿ ಪ್ರಮೋಷನ್ ಅಂತ ಕತಿ ಮಾರ.
ಯಾರು ಮಾರ ಬೆಲ್ಟ್ ಹಾಕು ಬತ್ಲ ಮಾರ.
ಅದು
ಈಗ ಬಿಟ್ಟ ಅಂತ ಹೇಳ್ತಾ ಸರಿ ಮಾರ.
ಅಣ್ಣ ಕಣ್ಣಿಗೆಲ್ಲ ಕಣ್ಣು. ಏನ್ ಹೇಳ್ತೀರಾ ಸಚಿನ್ ಅವರೇ? ಮ್ಯಾಚ್ ಎಷ್ಟು ಗಂಟೆಗೆ ಸ್ಟಾರ್ಟ್?
ನಮ್ಮ ನಾಗಣ್ಣವರು ಬಂದಿದ್ದಾರೆ ಈಗ, ಈಗಾಗಲೇ ನಮ್ಮನ್ನು ಕೂಡಿಕೊಂಡಿದ್ದಾರೆ.
Why why I don't understand.
ಒಂಬತ್ತುವರೆಗೆ ಮ್ಯಾಚ್ ಅಂತ ಹೇಳಿದಲ್ಲ?
ಹೌದು.
ನಿಮ್ದಂತ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅಧ್ಯಕ್ಷರ ಹತ್ರ ಮಾತಾಡು.
ನೋಡಿ, ಯಾವತ್ತು ಹೇಳಿ ಟೈಮಿಗೆ ಆಗುದಿಲ್ಲ. ನೀವು ಒಂಬತ್ತುವರೆ ಅಂದ್ಕೊಂಡು ನೀವು ಒಂಬತ್ತುವರೆ ಬಂದಿದ್ದೀರಾ? ನೀವು ಬಂದಿದ್ದೀರಾ? ನೀವು ಒಂದು ಸಮಿತಿ ಸದಸ್ಯರಲ್ಲ, ಬಂದಿದ್ದೀರಾ ನೀವು?
ಪೇಮೆಂಟ್ ಎಲ್ಲ ಈಗಲೇ ಮಾಡ್ತಾ ಇದ್ರು? ಎಂಟ್ರಿ ಫೀಸಾ? ಎಂಟ್ರಿ ಫೀಸ್ ಎಲ್ಲ ಇಲ್ಲ. ಇವರು ಒಂಥರ ಬೋ ಎಂತ ಕೊಡುಗೈ ದಾನಿ ಅಂತಾನೆ ಹೇಳ್ಬೋದು ಅಲ್ವಾ ಸುಧೀರ್ ಅವರೇ? ಬಾರಿ ಕೊಡುಗೈ ದಾನಿ ಇವರು.
ಮೊಬೈಲ್ ರೀಚಾರ್ಜ್ ಮಾಡ್ತಿದ್ದೆ
ಎಂತಕ್ಕೆ ಈಗ ಹೆಲ್ಮೆಟ್ ಹಾಕೊಂಡು
ಕಚ್ಚ ಹೋಗ್ತದೆ ಅಂತ ಸೇಫ್ಟಿ
ಸೇಫ್ಟಿ
ಮಾಡೋನೇ ಹಾಕೋಣ ಮಾರ, ಇವ ಹಾಕಂತ ಮಾರ.
ಹಣ ಬಂದ, ಹಣ ಬಂದ, ಹಣ ಬಂದ.
ಇಲ್ಲ, ನಾನು ಬರುವಾಗ ಸ್ವಲ್ಪ ಲೇಟ್ ಆಯಿತು ಕೆಲಸದಿಂದ ಬರುವಾಗ. ಸೊ ಹಾಗಾಗಿ ಬನ್ನಿ ಆಡುವ.
ಎಷ್ಟು ಟೀಮ್ ಎಷ್ಟು ಟೀಮ್ ಇತ್ತ?
ನನ್ನ ಪ್ರಕಾರ ಒಂದು ಆರು ಟೀಮ್ ಇರ್ಬೋದು.
ಆರು ಟೀಮಾ?
ನಮ್ಮ ಬಟನಿ ಮಿಷನ್ ಬಿಡ್ತಾ ಇದ್ದಾರೆ ನೋಡಿ, ಒಳ್ಳೆ ಮಿಷನ್ ಬಿಡ್ತಾನೆ ನಾನು. ಕಾಂಟ್ಯಾಕ್ಟ್ ಮಾಡಿ. ಏ ಕಾಂಟ್ಯಾಕ್ಟ್ ನಂಬರ್ ಬನ್ನಿ.
ಕೊಲ್ಲ ಹರತ್ತ
ಕಾಣ
ಅವನಿಗೆ ಕ್ರಿಕೆಟಿಗೆ ಹಂಗೆ ಮಾಡ್ತದೆ, ಅವ ಗೊಬ್ಬರ ಅವರು ಕಾಯ್ಕ ಬಂದಿದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸರ್ಜಾ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ.
ಜಾಸ್ತಿ ಹೈಟ್ ಬೇಡ.
ಸೆಲ್ಫಿ ದೇವಿದ.
ಮುಂದೆ ಮಾಡಿ ಕ್ಯಾಮ್ರಾ. ಹೇಳ್ತಿದ್ದೀರಲ್ಲ ಇವನೇ ಲಾಗರ್ ಮಿಸ್ಟರ್ ಲಕ್ಕಿ ಅಂತ. ನಮ್ದು ಅಧ್ಯಕ್ಷರು ಇವರು ಯಾರು ಗೊತ್ತಿಲ್ಲ, ಚೌತಿ ಅಧ್ಯಕ್ಷರು.
Welcome to Nim Swaroop Shetty channel. Please ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಕರೋ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮಲ್ಲ, ನಮ್ಮ ಸ್ವರೂಪ್ ಶೆಟ್ಟಿ.
ಭಾಸ್ಕರ್.
ಮತ್ತೆ ಲಾಸ್ಟಿಗೆ ಅಡಿ ಮೇಲೆ ಮಾಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಸರ್ಜಾ ಟೀಮ್ ಉಂಟಾ ನಿಮ್ದು?
ಟೀಮ್ ಸರ್ಜಾ.
ಫಸ್ಟ್ ಟೈಮ್ ಹಂಗೆ ಹಾಕ ಬಂದೆ ಕ್ರಿಕೆಟ್ ಟೀಮ್, ಅದು ಗೊತ್ತಾ ನಿಮಗೆ?
ಕಣಪ್ಪ, ಕೋಟಿ ರೂಪಾಯಿ ಅಂತ.
ಏ, ಎಂತ ಹೇಳ್ತೀಯ ಫಸ್ಟ್ ಟೈಮ್ ಹಂಗೆ ಅಂತೀಯ?
ಸರ್ಜಾ ಬಂತು ಸರ್ಜಾ. ವ್ಯೂಸ್ ಒನ್ ಮಿಲಿಯನ್ ಆಯ್ತಲ್ಲ, ಕಂಡಿ ಕಂಡಿದ್ಯಾ ವಿಡಿಯೋ? ಒನ್ ಮಿಲಿಯನ್ ವ್ಯೂ ಆಯ್ತಲ್ಲ.
ಹಾ, one million.
Sarja Sarja part two ಇವನ್ ಬರ್ತಾಗ ಪಿಕ್ಚರ್.
R C B.
ಇನ್ನ ಯಾವ ಫ್ಯಾನ್ ನೀನು? ಯಾವ್ದು fan? R C B.
Sarja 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 fan.
ಸರ್ಜಾನು ಗುರ್ತಾಂಡು ಒಮ್ಮೆನ? ಸರ್ಜಾ ಸರ್ಜಾ ಒಮ್ಮೆ.
ಕ್ರಿಕೆಟ್ ಹೇಗೆ ಆಡ್ತಾರೆ ಅವರು?
ಬೌಲಿಂಗ್ ಹೇಗುಂಟು? ನಾಗನ್ ಬೌಲಿಂಗ್ ಹೇಗುಂಟು?
ಅವು ಪಂಜ.
ಹಾಗಾಗಿ ಬೌಲಿಂಗ್ ಕಲ್ಪಾಕೋರಿ. ಹಾ, ಏಯ್, ಬೌಲಿಂಗ್ ಕಲ್ಪಾಕೋರಿ.
ಅವು ನಾಗಣ್ಣ ಪಣ್ಣ ಬಾಲಿಂಗ್, ಅವು ಪಂಜ ಪಣ್ಣ ಅವ ನಮ್ಮ ಲೈಕ್ ಪಣ್ಣ.
ಬರೀ ಇಂಥದೆಯಾ?
ಮತ್ತೆ ರಿತೇಶ.
ನಮ್ಮೊಂದು ಹೈಲೈಟ್ ಮಾಡಬೇಡಿ. ನಿತಿನ್ ಅಂತೂ ಹೈಲೈಟ್ ಮಾಡಿ.
ಇನ್ನೊಂದು ಬಾಲಣ್ಣ. ಅಲ್ಲ, ಒನ್ ಟೀಮ್ ಹಂಗ ಇಲ್ಲೇ ಆರು ಜನ ಲಾಂಗ್ ಮ್ಯಾಚ್. ಒಂದು ಮಕ್ಕಳನ್ನ ಕಡ್ಕೊಂಡು ಟೀಮ್ ಮಾಡ್ತಾ, ಫಸ್ಟ್ ಬ್ಯಾಟಿಂಗ್ ಫಸ್ಟ್ ಬೌಲಿಂಗ್. ಹೀಗೆ ಜಾಸ್ತಿ ಮಾತಾಡ್ತಾವ. ಬ್ಯಾಟಿಂಗ್ ಒಪ್ಪತ್ತಿಗೆ ಝೂಮ್ ಮಾಡಿ ಇಡ್ಕ.
ನಂಗೆ ಫೋಕಸ್ ಮಾಡಿ ಸೂಪರ್ ಸಿಕ್ಸ್ ಎಲ್ಲ ತೋರಿಸ್ತಾರೆ.
ಸೂಪರ್ ಸಿಕ್ಸ್ ಎಷ್ಟು ಸಿಕ್ಸ್ ಹೊಡಿದೆ?
ಆರು ಕಾರು ಹೊಡೆದ.
ಕಡಿಗೆ ರೆಕಾರ್ಡ್ ಮಾಡೋಕೆ ಬೇಕಾಗ್ತಿತ್ತು.
ಲಕ್ಕಿಯವ್ರ ಬಗ್ಗೆ ಏನ್ ಹೇಳ್ತೀರಿ?
ಬಿಡ, ನಿನ್ನೆ ಉಗ್ರ ಇದಲ್ಲ ಮಾರ್ರೆ, ನಿನ್ನೆ ಆಡೋತಿಗೆ ರಶ್ ಅದಲ್ಲ.
ಗೊತ್ತಿರಲ್ಲ, ಎಬ್ಲಿ ಎಬ್ಲಿ ನಾನು ಹೊಡ್ದ ಅಂದ್ರೆ.
ನೀವು ಮತ್ತೆ ಅಣ್ಣ ತಮ್ಮ ಇಬ್ಬರು ಭಯಂಕರ ಇದ್ರು.
ನಾನು ಆಗ ಅದೇ ಹೇಳ್ದೆ, ಇವ ಸುಮಾರು ಮಿಷನ್ ಬಿಟ್ಟಿದ್ದೆ, ಅವನಿಗೆ ಕೊಡಿ ಅಂತ ಹೇಳೋದು. ಇವ ಬೇರೆ
ಮಿಷನ್ ಬಿಡ್ ಬಾ.
ರೆಕಾರ್ಡ್ ಸರಿ.
ನಂದೀಶ್ ಅವ್ರು ನಿಮ್ ಕೈಯಲ್ಲಿ ಮಿಷನ್ ಬಿಡ್ಲಿಕ್ಕೆ ಆಗುದಿಲ್ಲ.
ನಾವು ಅಲ್ಲಿ ಬಿಟ್ಟು
ಬಿಡು ಮಲ್ಲ ಒಂದೇ ಸಲ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಎಷ್ಟು ಲೀಟರ್ ಸರ್?
ಉಂಡಾಪುಣ ಮಾರ್ರೆ, ಕೋಡಿ.
ಹೌದಾ?
ಏನು ಬಜ್ಜೆ ಇಲ್ಲಂತೆ.
ಅಷ್ಟು ಎಫೆಕ್ಟ್ ಮಾಡ್ಕೊಂಡು
ಅದೆಂತ ಅದು ಕಲ ಬೇಕಾ?
ಆಡುದಿತ್ತು ಕಡೆಗೆ. ಅಲ್ಲ, ಎಲ್ಲ ಸರಿ ಇತ್ತವ, ಎಸ್ಲೇಟರ್ ಕೊಡುದಿಲ್ಲ.
ಎಕ್ಲೇಟ್ರ್ ನೀನು ಆಗಲ್ ಸರಿ ಇದ್ದಿತ್ತಾ? ನೀನು ಎಂತದ? ಏ ಸ್ಟಾಪ್ ಹಂಗಿತ್ತ ಮಾರ.
ಸರ್ಜಾ ಫುಲ್ಲು
ನಮ್ಮ ಕೀಚು ಅವರು ಮೇನ್ ಅಧ್ಯಕ್ಷರು ಈ ಸತಿ ವಾಲಿಬಾಲ್ ಅದು.
ಹ್ಮ್ ಇಲ್ಲ ಪನ್ಪುಣಿನ ಮಾರ.
ಬಕ್ಕಿ ನಾನು ಪನ್ನಿ ಒಂದು ಗಮ್ಮತ್ ಮಲ್ಪ. ಹಾ ನಮ್ದು ಹೆಬ್ರಿ ಹೆಬ್ರಿಯ
ನಿಮ್ಗೆ ಮಾತಾಡು ಹೇಳಿ ಕೊಡ್ಕ ಮಾರ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಸ್ವಲ್ಪ ಜಾಸ್ತಿ ಹೇಳ್ತಾರೆ.
ಸ್ವಲ್ಪ ಝೂಮ್ ಮಾಡಿ ಆಯ್ತು ಅವರನ್ನ.
ಓಯ್ ಸ್ವಿಚ್ ಅಂತ ಇದೆ,
ಪಂಪ್ ಮಾಡ್ಬೇಕಂತೆ.
ಈ ಸ್ವಿಚ್
ಹೆಸರು ಕೊಡ್ಬೇಡ.
ಇಲ್ಲ ಇಲ್ಲ ಕೊಡ್ಲೆ.
ಇದು ಒಂದು ಇಂಟರ್ನ್ಯಾಷನಲ್ ಸ್ವಿಚ್, ಇದು ಆಫ್, ಇದು ಆನ್. ಚೂರು ಕೆಳಗಿಡು, ಕಳ್ಚಿ ಕೆಳಗಿಡು, ಕಾಲ್ ಮಾಡ್ತೇನೆ.
ಅಣ್ಣ ನನ್ನದ್ರಲ್ಲಿ ನೀನು ಫಸ್ಟ್ ಅಲ್ಲಿ ಬಂದ್ ಮಾಡಿ ಇಟ್ಟಿದ್ದಿ.
ನಾನು ಅವನಲ್ಲ.
ವಿನ್ನರ್ ಈಗ
ಬಂತ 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 ಕಟ್ ಮಾಡಿ ಹಾಕ್ಬೇಡ ಅದನ್ನೆಲ್ಲ ಹಾಕ್ಬೇಡ.
ಎಂತ
ಕಟ್ ಮಾಡಿ ಹಾಕಿ ಆಯ್ತಾ ಅದನ್ನೆಲ್ಲ
Y Y.
ಗಟ್ಟಿ ಹೇಳಿ,
ಎಡಿಟ್ ಮಾಡಿ ಹಾಕಿ ಆಯ್ತಾ. ಇದನ್ನೆಲ್ಲ ನೀವು ಹೀಗೆ ಹಾಕ್ಬಾರ್ದು ಯಾಕೆ?
ಗಟ್ಟಿ ಹೇಳಿ ಮಾರ.
ಇಲ್ಲ ಇಲ್ಲ, ಅದೆಲ್ಲ ಗಟ್ಟಿ ಹೇಳಲಿಕ್ಕೆ ಆಗುದಿಲ್ಲ, ನಿಧಾನ ಹೇಳ್ಬೇಕು.
ಎಂತ ಎಂತ
ಕೆಲವೊಂದನ್ನ ನಿಧಾನವೇ ಪ್ರಧಾನ. ಇವತ್ತು ನಿನ್ ಟೀಮ್ ಇತ್ತ ಇವತ್ತು?
ನಮ್ದು ಟೀಮು ಇತ್ತು, ಆದ್ರೆ ವೈಭವನ ಒಂದು ಹೆರ್ಗಿಟ್ಟಿದ್ದು ನಾವು ಟೀಮಿಂದ.
ಹ ಎಲ್ಲಿ ಎಂತ ಇಂಟರ್ನ್ಯಾಷನಲ್ ಪ್ಲೇ ನವೀನ್ ಕಾಂಚನ್ ಎಲ್ಲ ಬರ್ತಾರೆ ಅಂತ ಅಲ್ಲರ?
ಯಾಕಂದ್ರೆ ಅವ ಏನು ಪ್ಲೇಯರ್ ಇವತ್ತು ಇಂಜುರಿ ಪ್ಲೇಯರ್ ಅವ ಇವತ್ತು.
ಅವ್ರು ಕ್ರಿಕೆಟ್ ಹಂಗ ಒಂದ್ ಟೀಮ್ ಮಾಡ್ತಾ, ಮಕ್ಕಳ ಟೀಮ್ ಮಾಡ್ತಾ,
ಹಾ ವಾಲಿಬಾಲ್ ಇಲ್ಲ.
ವಾಲಿಬಾಲ್ ಟೀಮ್ ಎಲ್ಲ ಇಲ್ಲ.
ಫಸ್ಟ್ ಬ್ಯಾಟಿಂಗ್ ಫಸ್ಟ್ ಬೌಲಿಂಗ್.
ಮೂರ್ ಕಾಸು
ಧನರಾಜ್ ಅವರನ್ನು ಹಂಪೇರ್ ಮಾಡಲಾಗಿದೆ ಎಲ್ಲ ಕ್ರೀಡೆಯಲ್ಲಿ.
ಬನ್ನಿ ಹಪ್ಪ ಧನರಾಜ್ ಹತ್ರ ಹಪ್ಪ. ಈಗ ಇವನ ಇವನ ಹತ್ರ.
ಧನರಾಜ್ ಅವರು ಏನ್ ಹೇಳ್ತೀರಿ ಇವತ್ತಿನ ಒಂದು ಪ್ರೋಗ್ರಾಮ್ ಬಗ್ಗೆ?
ರಿತೇಶನ್ ಬಗ್ಗೆ ಎಲ್ಲರೂ ಅಭಿಪ್ರಾಯ ಕೇಂಬ.
ಹಾ ಸರಿ ಬಾ, ನೀನೇ ಬಾ.
ಹಾ ಎಂತ? ಹಾ ನಾ ಮತ್ತೆ ನಿನ್ ಬಗ್ಗೆ ಅಭಿಪ್ರಾಯ ಎಲ್ಲರ ಹತ್ರ ಕೇಂಬ.
ಹಾ ಬಾ.
ಅಭಿಮಾನಿಗಳು ಜಾಸ್ತಿ ಆಯ್ತು ಬೇಡ.
ಅಭಿಪ್ರಾಯ ಹಿತೇಶ ಮಲ್ಲ ಬ್ಯಾವರ್ಷಿ.
ನನ್ನ ರಿತೇಶ್ ಎಂಚ? ರಿತೇಶ್
ಪ್ರಸನ್ನ ಅದ್ರಿಗೆ ರಿತೇಶ, ರಿತೇಶನ್ ಬಗ್ಗೆ.
ರಿತೇಶನ ಥರ್ಡ್ ಜನ್ ಥರ್ಡ್ ಜೆಂಡರ್ ಏನದು?
ಹಾ
ಆಯ್ತಲ್ಲ,
ಸಂದೀಪಣ್ಣ, ರಿತೇಶನ್ ಬಗ್ಗೆ ಅಂತ ಹೇಳ್ತೀರಾ?
ನೋಡಿ, ಅವ್ರು ದೊಡ್ಡವರು, ಅವ್ರ ಬಗ್ಗೆ ನಾವು ಹೇಳುವಂಥದ್ದಲ್ಲ. ಮೊನ್ನೆ ಅವನಿಗೆ ಹಾಲಿನ ಅಭಿಷೇಕ ಎಲ್ಲ ಮಾಡಿದಾರಂತೆ, ಒಳ್ಳೆ ವಿಷಯ ಅದು. ಆದರೆ ಅವರಷ್ಟು ಅವರಿಗೆ ಅಂದರೆ ಅವರು ದೊಡ್ಡ ಮನುಷ್ಯರು, ಹಾಗೆ ಅವರ ನಾ ಅವ್ರ ಬಗ್ಗೆ ನಾನೇನು ಮಾತಾಡೋದಿಲ್ಲ, ದಯವಿಟ್ಟು ಕ್ಷಮೆ ಇರಲಿ.
ರಿತೇಶನ್ ಬಗ್ಗೆ ಅಂತ ಹೇಳ್ತಾರೆ.
ಅವನ ಬಗ್ಗೆ ಎಂತ ಹೇಳುದು ಮಾರ್ರೆ, ನಂಗೆ ಗೊತ್ತಿಲ್ಲ. ಅವನ ಬಗ್ಗೆ ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಒಂದ್ ಒಂದ್ ಒನ್ ವರ್ಡ್.
ಲೆಕ್ಕ ಸತ್ಯ, ಒಂದ್ ಸಾವಿರ ರೂಪಾಯಿ ಕೊಡೋಕಿತ್ತು, ಒಂದ್ ಸಾವಿರದ ನಾನೂರು ರೂಪಾಯಿ ಇನ್ನೂ ಕೊಡ್ಲವ. ಎಷ್ಟು ದಿನ ಆಯ್ತು ಗೊತ್ತಾ? ಬಾಡಿಗೆ ಹೋದ ಬಾಡಿಗೆ ಹೋದ ಇನ್ನೂ ದುಡ್ಡು ಕೊಡ್ಲವ.
ಇದು ಇಲ್ಲಿಂದ ಬಂತೇನಲ್ಲ
ಏ, ಇಲ್ಲಿಂದ ಬಂತ ಆಗ ಮಾ ಸುಮ್ಮನೆ ಒಂದು ಮಾತಿಗೆ ಹೇಳೋದು, ಒಳ್ಳೆವ ಅನ್ಕೊಂಡು ಒಳ್ಳೆವನೇ, ಒಂದ್ ಬಾಡಿಗೆ ಕೊಡುದಿಲ್ಲ ಹೋದ್ದು.
ರಿತೇಶನ್ ಬಗ್ಗೆ ಎಲ್ಲ ಹೇಳ್ತಿದ್ರು, ನೀನೊಂದು ಹೇಳಿ ಸಾಯಿ.
ನಾ ಮತ್ತೆ ಮತ್ತೆ ಹೇಳ್ತೆ ಮತ್ತೆ ಹೇಳ್ತೆ ಈ ಬೇಡ. ನಾನು ಎಂತ ಹೇಳುದು ಅವನ ಬಗ್ಗೆ? ಏನ್ ಮಾ- ಏನ್ ಮತ್ತೆ ಹೇಳ್ತೆ ಮತ್ತೆ.
ನಿನಗ್
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ನೆಕ್ಸ್ಟ್ ಹಾಲ್ ಕರುಗಿತ್ತಂತ ಆತ ಕಾಣೆ, ಬೇಕಿದ್ರೆ ನಾನು ಪ್ರೂಫ್ ತೋರಿಸ್ತೆ.
ಗಟ್ಟಿ ಹೇಳಿ ಗಟ್ಟಿ.
ಈಗ ಇಲ್ಲಿದ್ದ ನೆಕ್ಸ್ಟ್ ಹಾಲ್ ಕರುಗಿತ್ತಂತ ಆತ ಕಾಣೆ.
ಹಾ,
ಅಲ್ಲ, ಪ್ರವೀಣರಿಗೆ ಒಂದು ಚಾನ್ಸ್ ಕಣೆ. ಅದು ಕೊಳ್ಪುರಿಗೆ ಅವರು ಸಂತೆಗಟ್ಟೆಗೆ ಆಡೋಕಿತ್ತು, ಇದು ಮಂಡೆ ಇಡೀ ಬಂದ್ರು ನಿಮ್ಗೆ ಆಡೋಕಿತ್ತು. ಒಂಬತ್ತುವರೆ ಆಗೋದವ್ರಿಗೆ ಕಾವುದೀಗ ಸುಧೀರ್ ಒಂಬತ್ತುವರೆ ಸ್ಟಾರ್ಟ್ ಮಾಡು.
ಒಂಬತ್ತುವರೆ ಸ್ಟಾರ್ಟ್ ಆತ.
ಟೈಮ್ ಒಂಬತ್ತುವರೆ ಆಗ್ಲಿಲ್ಲ ಅಂದ್ರೆ ನಮ್ಮ ಕಮಿಟಿಯ ಸದಸ್ಯರೆಲ್ಲ ಬರ್ಲಿಲ್ಲ. ಫಸ್ಟ್ ಲಕ್ಕಿಯೇ ಬರ್ಲೆ.
ನೀವೇನ್ರಿ ಸಚ್ಚು ಅವರೇ ಮಾತಾಡ್ತಾ ಇಲ್ಲ? ಕ್ರಿಕೆಟ್ ಆಡ್ತೀರಾ?
ನಿನ್ನೆ ಜಾಸ್ತಿ ಆಯ್ತಂತೆ.
ಅಯ್ಯೋ, ಕೋತಿ ತಗೊಂಬಂದು.
ಏ ಹೊಡಿಲ್ಲ ಮಾರ್ರೆ.
ಇದರಿಂದ ಈಚೆಗೆ ಎಲ್ಲೋ ಅರು ಅಂದ್ರಲ್ಲ, ಇದರಿಂದ ಆಚೆಗೆ ಹೋದಿದ್ರೆ ಎಷ್ಟು ಇದು ಗ್ರೇಟ್ ಬೋರ್ಡ್
ಏ ಮಂಡ್
ಹೆಂಗಿದ್ದ ಮಾರ್ರೆ?
ದಯವಿಟ್ಟು ಕ್ಷಮೆ ಇರಲಿ. ಆವಾಗ ನಾವು ರಿತೇಶ್ ಅವರಿಗೆ ಬೈತಾ ಇದ್ವಿ. ಆದ್ರೆ ಈಗ ನೋಡಿ, ರಿತೇಶ್ ಅವರ ಉದಾರ ಕೊಡುಗೆಯಿಂದಾಗಿ ನಮಗೆ ಹುಡುಗರಿಗೆಲ್ಲ ಆಡ್ಲಿಕ್ಕೆ ಒಂದು ಗ್ರೌಂಡ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಜೆ ಸಿ ಬಿಯ ಖರ್ಚನ್ನು ಸ್ವಂತ ರಿತೇಶ್ ಅವರೇ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಅವರಿಗೆ ನಮ್ಮ ಸಮಿತಿಯ ಪರವಾಗಿ ಹಾಗೆ ನಮ್ಮ ಮಂಡಾಜನ ಎಲ್ಲ ಹುಡುಗರ ಪರವಾಗಿ ಅಭಿನಂದನೆಗಳನ್ನು ಕಳಿಸ್ತಾ ಇದ್ದಾರೆ. ದಯವಿಟ್ಟು ಕ್ಲಾಪ್. ಇವತ್ತು ಹೇಳಿದ್ದಾರೆ ಅವರು, ಎಷ್ಟೊತ್ತು ಬೇಕಾದ್ರೂ ಜೆ ಸಿ ಬಿ ಕೆಲಸ ಮಾಡ್ಕೊಳ್ಳಿ, ಹಾಗೆ ನಿಮ್ಮನೆ ಕೆಲಸ ಇದ್ರು ಮಾಡಿ ಅಂತ ಹೇಳಿದ್ದಾರೆ. ಇವತ್ತು ಉದಾರ ಸೇವೆಯನ್ನು ಕೊಡ್ತಾ ಇದ್ದಾರೆ. ಯಾರಿಗಾದ್ರೂ ಜೆ ಸಿ ಬಿ ಉಚಿತವಾಗಿ ಬೇಕಿದ್ರಲ್ಲಿ ನಮ್ಮ ತೆಂಕಪೇಟೆ ರಿತೇಶ್ ಶೆಟ್ಟಿ ಅವರನ್ನು ಸಂಪರ್ಕಿಸಿ. ಅವರಿಗೆ ಕೆಲವೊಮ್ಮೆ ಉದಾರ ಮನಸ್ಸಾಗಿ ಫ್ರೀ ಕೊಡು. ಆ ನೋಡಿ, ಅದರಲ್ಲಿ ಗಾಡಿಯಲ್ಲಿ ತಮ್ಮ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಾರೆ, ಹೀಗೆ ಹೀಗೆ ಮಾಡಿ ಅಂತ ಹೇಳಿ. ಅದರ ಸಂಪೂರ್ಣ ಖರ್ಚನ್ನು ಇವತ್ತು ರಿತೇಶ್ ಅವರು ವಹಿಸ್ಕೊಂಡಿದ್ದಾರೆ. ಹಾಗೆ ಹುಡುಗರಿಗೆ ಮಧ್ಯಾಹ್ನ ಹಾಫ ಬಿರಿಯಾನಿ ಹೇಳಿದ್ದಾರೆ. ನಾನು ಅದು ಕೇಳಿದೆ, ಒಂದೊಂದು ಕಬಾಬ್ ಹೇಳಿ ಮಾರ್ರೆ, ಬರೀ ಬಿರಿಯಾನಿ ಸಾಕಾಗುದಿಲ್ಲ ಅಂತ ಕೇಳಿದೆ. ಅದಕ್ಕೆ ಬಿರಿಯಾ ಕಬಾಬ್ ಕೊಡುದಿಲ್ಲ ಅಂತೆ. ಎಲ್ಲ ಹುಡುಗರಿಗೆ ಇಪ್ಪತ್ತೇಳು ಮಂದಿಗೂ ಹಾಫ್ ಹಾಫ್ ಕಬಾಬ್ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ದೊಡ್ಡ ಚಪ್ಪಾಳೆ ಹೊಡೀರಿ ಎಲ್ಲರೂ.
ಹೊಡಿರಿ ಚಪ್ಪಾಳೆ, ಇಂಥ ಜನ ಎಲ್ಲಿ ಸಿಗ್ತಾರೆ ನಮ್ಗೆ?
ಎಲ್ಲಿ ಸಿಗ್ತಾರೆ?
ನೋಡಿ ಇವತ್ತೇ ಮ್ಯಾಚ್, ಇವತ್ತೇ ಎಲ್ಲ ಗ್ರೌಂಡ್ ಕ್ಲಿಯರಿಂಗ್ ಅಲ್ಲ.
ಎಲ್ಲಿದ್ದೆ ಎಲ್ಲಿ ತನಕ
ಅಮ್ಮ, ಹಣದ ಸಹಾಯ ಒಂದು ಬಿಟ್ಟು ಮಾತಿನ ಸಹಾಯ ಏನ್ ಬೇಕಾದ್ರೂ ಕೇಳು, ಮಾಡೋಣ.
ಒಂದ್ ಮುಗಿಲಿಯಾ?
ಅವನಿನ್ನ ಆಯ್ಲ ಇಲ್ಲ, ಆ ಬಲ್ಲೆ ಹಿಡ್ಕೊಂಡಿದ್ದೆ ಪಾಗಳಿಂದ ಎಂತ ನನ್ನ.
ಯಾರವನು ಮನ್ಮಥನು, ವೀರನಲ್ಲಿ ವೀರ.
ಇವರೆಲ್ಲ ಏನ್ ನೋಡ್ತಾ ಇದ್ದಾರೆ?
ಎಲ್ಲಿಂದೆಲ್ಲ ಬರ್ತಾರೆ ಇವರು?
ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ. ಆ ಗೊತ್ತಿರ್ಲೆ.
ಅಭಿಮಾನಿ ಅಲ್ಲ ಮರ, ನಾನು ನಿನ್ನ ಅಭಿಮಾನಿ ಅಂತೂ ಅಲ್ಲ.
ಬ್ಲಾಗರ್ ಲಕ್ಕಿ ಇಲ್ಲಿ ನೋಡ್ಬೋದು, ಆಡ್ತಿದ್ದಾರೆ volleyball. No comment, no comment.
No comment,
ಏನ್ ಏನ್ ಸಚಿನ್
ಸಂಜೆ ಏನಾದ್ರು ಪಾರ್ಟಿ ಉಂಟಾ ಬ್ರೋ ವಾಲಿಬಾಲ್ ಲೆಕ್ಕದಲ್ಲಿ?
ಪಾರ್ಟಿ ಸಂಜೆ.
ಇದು ಹೊಟ್ಟೆಗೆ ಮುಂದೆ ಬಂದಿದ್ದು.
ಅದ್ರ ಬಗ್ಗೆ ಮೊನ್ನೆ ಮಾತಾಡಿ ಆಯ್ತು ನಾವು.
ಮಾತಾಡಿರಿ.
ಕೀಚು ಕೀಚು
ಕೀಚು ಕೀಚು ಯಾಪ ಬಾಲ್ ಕೀಚು ಅವ್ರಿಗೆ ಇಲ್ಲಿ ವೀಕ್ನೆಸ್ ಆಗಿದೆ ನೋಡಿ. ಅವ್ರೇನೋ ಕೆಲಸ ಮಾಡ್ತಾರೆ, ಕೈ ಕೆಲಸ
ಕೈ ಕೆಲಸ ಜಾಸ್ತಿ ಆಗ್ತಾ ಉಂಟು ಅವ್ರದ್ದು.
ಮೂವತ್ತು ವರ್ಷದ ಜೀವನದಲ್ಲಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು.
ಕೈ ಕೆಲಸ ಅಂದ್ರೆ ಕೊಟ್ರೆ because ಅದ್ರಲ್ಲಿ ಕೆಲಸ ಮಾಡೋದು. ಅಷ್ಟಕ್ಕೆ ಬೇಕಿದ್ರೆ Kiran Kiran nine three Instagram I D Kiran nine three ಅಂತ ಎಲ್ಲ ಕಾಲೇಜ್ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಬೇಕಿದ್ರೆ ಹೇಳಿ, ಒಳ್ಳೆ ಕಟ್ತಾನೆ. ಬೇಕಿದ್ರೆ ವಿಡಿಯೋ ನಾನು ಸೆಂಡ್ ಮಾಡ್ತೀನಿ ನಿಮಗೆ, ಅದಾಯ್ತಲ್ಲ.
ಈ ಆಟದ ಬಗ್ಗೆ ಅಂತ ಹೇಳ್ತೀರಿ ಈಗ?
ಆಟದ ಬಗ್ಗೆ ನನಗೆ ಅಷ್ಟು ಅನುಭವ ಇಲ್ಲ, ನಾವು ಖಾಲಿ
ಅವರಿಗೆ ಪಾಠ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮತ್ತು ಪಾಠ ಇನ್ನೊಂದು ಅದೊಂದು
ಆಟ ಪಾಠ
ಅವರ ಹತ್ರ ಕೇಳಿ ಆಟದ ಬಗ್ಗೆ ಮಾಹಿತಿ.
ನೋಡಿ, ಆಟ ಪಾಠ ಉಳಿದದೆಲ್ಲ ನಮ್ಮ ಕಿಚ್ಚು ಅವರು
ನಮಗೆಲ್ಲ ಗೊತ್ತಾಗೋಯ್ತು.
ಪ್ರಥಮವಾಗಿ ಮುಂದಿದ್ದಾರೆ.
ಆಟ ಪಾಠ
ನಾವು ಆಟದಲ್ಲಿ ಪಾಠದಲ್ಲಿ ಮಾತ್ರ, ಉಳಿದದೆಲ್ಲ ಇವರ. ಅವರು ನಮ್ಮ ರಾಜ್ಯ ಮಟ್ಟದ ವಾಲಿಬಾಲ್ ಆಟಗಾರ. ಅವರು ಎಲ್ಲಿ ಕೂಡ ಆಡುದಿಲ್ಲ.
ಅವ್ರು ಏನು ಬ್ಲಾಕ್ ಮಾಡುದಾ ಅಥವಾ Smasher?
ಅವರು actually Back line attack.
ಬಾಯಲ್ಲೇ block ಮಾಡ್ತಾರೆ ಅವರು, ಬಾಯಲ್ಲೇ ಬ್ಲಾಕ್ ಮಾಡ್ತಾರೆ.
ಅವರು ಸರ್ವಿಸ್ ಹೊಡೆದ್ರೆ ಎದುರಾಳಿ ತಗೊಳ್ಳೋದಿಲ್ಲ ಆ ಥರ. ಅವ್ರು ಆಡುವಾಗ ಒಂದು ತಂಡದಲ್ಲಿ ಹತ್ತತ್ತು ಬಾಲ್
ಅಂದ್ರೆ ಅದು ಹೊರಗೋಗಿರ್ತದ ಅಥವಾ ತಗೊಳ್ಳೋದಿಲ್ಲ ಅಂದ್ರೆ?
ಅವ್ರು ಸರ್ವಿಸ್ ಮಾಡುವಾಗ ಬಾಲ್ ಅವ್ರ ಕೋರ್ಟಲ್ಲಿ ಬೀಳ್ಬೋದು, ಅದರಿಂದ ಹಿಂದೆ ಕೂಡ ಹೋಗ್ಬೋದು.
ಬಾಲ್ ಹೊಡೆದು
ಮುಂದೆ ಬರೋದಿಲ್ಲ, ನೆಟ್ ದಾಟೋದಿಲ್ಲ, ಬಾಲ್ ಹೊಡೆದು ಕೂಡ ಹೋಗ್ಬೋದು, ಹೇಳಲಿಕ್ಕೆ ಆಗುದಿಲ್ಲ.
ಮ್ಯಾಚ್ ಸ್ಟಾರ್ಟ್ ಮಾಡುವ.
ಲೈಕ್ ಬಂತ.
ಗಂಟೆ ಹನ್ನೊಂದುವರೆ ಆಯ್ತಾ?
ಭಾರಿ ಬಿಸಿ ಜನ ಇದೆ. ಎಂತ ಮಾಡ್ಕ?
ಒಂಬತ್ತುವರೆಗೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೇವೆ. ನಿಮ್ಮ ಪೋಸ್ಟ್ ಅಂತ ಕೋಶಾಧಿಕಾರಿಯಾ? ಕೋಶ ಇತ್ತಾ?
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಯಾವ ಕಿತ್ತ ಖುಷಿಯಾ?
ಇಲ್ಲಿ ಯಾರು ಅಧ್ಯಕ್ಷರು ನೋಡಿ, ಅಧ್ಯಕ್ಷರು ಹುಡುಗಾಟಿಗೆ ಮಕ್ಕಳೊಟ್ಟಿಗೆಲ್ಲ ತಿರುಗುತ್ತಾ ಇದ್ರು.
ಎಲ್ಲಿ ಎಲ್ಲಿದೆ ಅಲ್ಲಿ?
ಹಾ, ಅಧ್ಯಕ್ಷ ಕೆಲಸ ಮಾಡ್ತಿದ್ರು ಮಾರ್ರೆ.
ಲೈನ್ ಲೈನ್ ಹಾಕಲ್ಲ.
ಎಂ ಸೈಡ್ ಹಾಕಿಯಾ? ಎಂ ಸೈಡ್ ಹಾಕುವಲ್ಲ, ಲೈನ್ ಆಡುದಾ? ಎಂ ಸೈಡ್ ಹಾಕುವ.
ನಂಗೊಂದು ಸೈಕಲ್ ಬಿಡ್ಕಂತ ಆಸೆ ಇತ್ತು.
ನಿಂಗೆ ಇನ್ನು ಅಂತೆಲ್ಲ ಆಸೆ ಇತ್ತು ಮಾರ್ರೆ.
ಒಂದ್ರೊಂದು ಸೈಕಲ್ ದೂರ.
ಬೇಡಿ.
ಏ ಪಿಣ್ಣ ಇಲ್ಕ
ಅವರು ನಮ್ಮ ಸರ್ಜಾ ಸರ್ಜಾ ಬಂದ ಸರ್ಜಾ, ಸೈಕಲ್ ಸರ್ಜಾ, ಅವನು ದೊಡ್ಡ ಸೈಕಲ್ ಸರ್ಜಾ ಆಯ್ತಾ.
ಸರ್ಜಾ ಸರ್ಜಾ ಬಂದ್ರೆ ಸರ್ಜಾ. ಅವನ ಬಗ್ಗೆ ಅಂತ ಹೇಳ್ತೀನಿ.
ಯಾರ ಬಗ್ಗೆ?
ಅಲ್ಲೊಬ್ಬ ಫುಲ್ ಸೋರ್ತಾ ಇದ್ದಲ್ಲ.
ಆ ನಂದಿ ನಂದಿ ಒಳ್ಳೆ ಹಾರ್ಡ್ ವರ್ಕರ್.
ಹ್ಮ್
ಯಾವ ಕೆಲಸಕ್ಕೆ ಹೇಳಿದ್ರು ಇಲ್ಲ ಅಂತ ಹೇಳುದಿಲ್ಲ. ಎಲ್ಲಕ್ಕಿಂತ ಫಸ್ಟ್ ಬಂದು ನಿಲ್ತಾ. ಮತ್ತೆ ಎಲ್ಲದಕ್ಕೂ ಹಿಂದಂಡ್ತ, ಕೆಲ್ಸಕ್ಕಲ್ಲ ಎದುರು ಒಬ್ಬ ಹಿಂದಂಡ್ತ ಕೆಲಸ ಮಾಡ್ತಾ.
ಹ್ಮ್
ನಾಗಂತಾರನೆ ನಾಗನು ಹಾಗೆ ಎದುರು ತೋರ್ಕಂತಲೆ ಕೆಲಸ ಎಲ್ಲ ಒಳ್ಳೆ ಮಾಡ್ತಾರೆ, ಒಳ್ಳೆ ಹುಡುಗ್ರೆ.
ಹ್ಮ್ ಇವ ಒಬ್ಬ.
ಯಾರು ಗುರುವ
ಹಾ, ಇಲ್ಲ ಇನ್ಸ್ಟ್ರಕ್ಷನ್ ಜೀರೋ ಏಟ್.
ಲೈನ್ ಹಾಕ್ಲಿಲ್ಲ ಅಲ್ಲಿ.
ಜೀರೋ ಏಟ್ ರಿತೇಶ್ ಅವನ ಬಗ್ಗೆ ನಾನು ಆಗ ಹೇಳಲ್ಲ, ಮಾತಾಡ್ಲಿಕ್ಕೆ ಇಲ್ಲ. ಈಗ ಒಂಚೂರು ಮಾತಾಡ್ಬೋದು, ಯಾಕಂದ್ರೆ ಜೆ ಸಿ ಬಿ ಖರ್ಚು ಕೊಡ್ತೆ ಅಂದ, ಬಿರಿಯಾನಿ ಕೊಡ್ತೆ ಅಂದ, ಈಗ ಕೇಂದ್ರ ಯಾವುದು ಕೊಡುದಿಲ್ಲ ಅಂತ ಎರಡೆರಡು ಸತಿ ಮಾತಾಡ್ತಾ.
ನಾನು ನಾನ್ ವೆಜ್ಜೇ ತಿನ್ನಲ್ಲ, ನಾನು ಬಿಟ್ಟೇ ಬಿಟ್ಟಿದ್ದೀನಿ. ನನ್ನ ಊಟ ಇವತ್ತು ವೆಜಿಟೇರಿಯನ್, ನಾನು ಊಟ ಮಾಡ್ತಕ್ಕಂಥದ್ದು.
ಜನ ಜಾಸ್ತಿ ಆಯ್ತು, ನಾ ಬಿರಿಯಾನಿ ಕೊಡುದಿಲ್ಲ ಬತ್ತಾ ಕಣೆ. ರಿತೇಶ್ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನೀವೇ ನೀವೇ ನೋಡಿ ಏನ್ ಹೇಳುದು ಯಾಕೆ
ಅಮ್ಮ, ಹಣದ ಸಹಾಯ ಒಂದು ಬಿಟ್ಟು ಮಾತಿನ ಸಹಾಯ ಏನ್ ಬೇಕಾದ್ರೂ ಕೇಳು, ಮಾಡೋಣ.
ನೋಡಿ ಅವ್ರ ಬಗ್ಗೆ ಮಾತಾಡು ಅಂತಾರೆ, ಯಾರು ಮಾತಾಡ್ರು ನನ್ನ ಬಗ್ಗೆ ಮಾತಾಡು ಅಂತಾರೆ. ಹಾಗಾಗಿ ಈಗ ನಾನು ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ. ಆವಾಗ ಬಿರಿಯಾನಿ ಹೇಳ್ತೆ ಅಂದಿರೆ, ಈಗ ಜನ ಎರಡು ಜಾಸ್ತಿ ಆದ ಇಪ್ಪತ್ತೊಂಬತ್ತಾಯ್ತು, ಅದಕ್ಕೆ ನಾನು ಕೊಡುದಿಲ್ಲ ಅಂತ. ಅದೆಲ್ಲ ಮಾತಾ, ಒಂದು ಮಾತು ಆಡ್ರ ಮೇಲೆ ಅದು ಕೊಡ್ಕೆ, ಇದೆಲ್ಲ ಸರಿಯಲ್ಲ ಅದು. ನೋಡಿ ಯಾರು ಹೇಳುದು ಯಾರು ಅವರಿಗೆ,
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅವರೇ ಅರ್ಥ ಮಾಡ್ಕೊಳ್ಬೇಕದನ್ನೆಲ್ಲ. ಈಗ ಜೆ ಸಿ ಬಿ ಕೊಡ್ತೆ ಅಂದ್ರೆ ಅವ ಈಗ ಶೇರ್ ಕೊಡಿ ಅಂತ ಇದ್ದಾರೆಲ್ಲ, ನೂರ್ ನೂರು ಹಾಕಿ ಅಂತ ಇದ್ದಾರೆ. ನೂರು ಕೊಡೋದು ದೊಡ್ಡ ವಿಷಯ ಅಲ್ಲ, ನಮ್ಗೆ ಆಡ್ಲಿಕ್ಕೆ ನಾವೇ ಕೊಡೋದು ಇರ್ಲಿ. ಹಾ
ನಗೋಕ್ಕೂ ಆಗದೆ, ಅಳೋಕ್ಕೂ ಆಗದೆ, ಸಾಯೋಕ್ಕೂ ಆಗದೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ,
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಬರೀ ಇಂಥದಯ್ಯ.
ಊಟಕ್ಕೆ ಯಾರೆಲ್ಲ ಇದ್ದೀರಾ? ಊಟಕ್ಕೆ ಆರ್ಡರ್ ಹಾಕಿ, ಆರ್ಡರ್ ಆರ್ಡರ್.
ರಿತೇಶ್ ಲಕ್ಕಂದ
ಹಾ, ರಿತೇಶ್ ಲೆಕ್ಕದ ಊಟ ಇವತ್ತು. ಊಟ ಮತ್ತೆ ಕ್ರೀಡಾಪಟುಗಳಿಗೆ ಜ್ಯೂಸ್ನ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ಜೆ ಸಿ ಬಿಯ ಖರ್ಚನ್ನು ಕೂಡ ಅವರೇ ಕೊಡ್ತಾ ಇದ್ದಾರೆ. ಈಗ ಎಷ್ಟು ಊಟ ಅಂತೇಳಿ ನಾನು ಆರ್ಡರ್ ತಗೊಳ್ತೀನಿ. ರಿತೇಶ್ ಅವರೇ,
ಅವ್ರ ಹತ್ರನೇ ಕೇಳುವ.
ಎಷ್ಟು ಬಿರಿಯಾನಿ ಇವತ್ತು?
ಎಗ್ ಬಿರಿಯಾನಿ
ಹಾ, ಬಿರಿಯಾನಿ ಕ್ಯಾನ್ಸಲ್ ಆಗಿದೆ, ಫ್ರೈಡ್ ರೈಸ್ಗೆ ಬಂದಿದ್ದಾರೆ ಅವರೀಗ.
ಹಣದ ಸಹಾಯ ಒಂದು ಬಿಟ್ಟು ಮಾತಿನ ಸಹಾಯ ಏನ್ ಬೇಕಾದ್ರೂ ಕೇಳು, ಮಾಡೋಣ.
ನೀನ್ ಸೈಡ್ ಬನ್ನಿ.
ಮನಸ್ಸಿನ ಆಸೆ ಹೇಳಲೇನೋ, ಮುದ್ದಾದ ಗೊಂಬೆ ನೀನು, ಮುತ್ತಂತ ಹೆಣ್ಣು ನೀನು, ನಿನ್ನಾಸೆ ನಾನು ಅಲ್ಲವೇನೋ.
ಹಾ ಶುರು ಮಾಡಿ. ಏನ್ ಮಾಡ್ತೀಯಾ?
ಟೀಚುಪುರ
ಕುಯ್ದು ಬಿಡ್ತೀನಿ.
ಟೀಚರ್ ಪುರುಲೇರು ಗೊಬ್ಬರ
ಏ ಮೊಗಲ್ ರಟ್ಟು ಟೀಮ್ ಕೊರ್ಕ
ಉಳ್ಳೇರು ಎಂಕಲ್ಲ ಮುಲ್ಲೆ ಲಕ್ಕಿ ಪಕ್ಕಿ ಪೂರ ಉಳ್ಳೇರತ್ತ ಗೊಬ್ಬದ.
ಅದೆಲ್ಲ ಬರ್ಕ ಮತ್ತೆ ಪಕ್ಕಿಗೆಲ್ಲ ಅದು ಹೇಳುಕಿಲ್ಲ.
ಅವ ನಮ್ದು ರಿತೇಶ
ಏ ರಿತೇಶ ಸರ್ಜಾ ಅಡ್ಡ.
ನಿತೇಶ್ ಆಡುದಿಲ್ಲ, ಆಡು ಬತ್ಲ.
ಸರ್ಜಾ ಅಡ್ಡ, ಸೈಕಲ್ ಸರ್ಜಾ
ಸುಮ್ಮನೆ ನಿಲ್ಲು ಕೇಳ್ ಮಾರ್ರೆ.
ಆಡುತ್ತೆಲ್ಲ ಬೇಡ.
ಹಾ
ನೀವು ಎಕ್ಸಾಮ್ ಅಲ್ಲಿ ಈ ತರನೇ ಕಾಪಿ ಚೀಟಿ ಮಾಡಿದಲ್ಲ?
ನಾವು ಮಾಡ್ದ ಮಾರ. ಈಗ ಚೀಟಿ ಹಾಕ್ತೇವೆ. ಚೀಟಿ ಅನ್ನೋದಕ್ಕಿಂತ ಲಾಟ್ಸ್ ಅಲ್ಲ, ಲಾಟ್ಸ್ ಹಾಕ್ತೇವೆ.
ಹಾ, ಲಾರ್ಡ್ಸ್ ಆರು ಟೀಮ್ ಉಂಟು ಒಟ್ಟಿಗೆ, ಆರು ಟೀಮ್ ಉಂಟು. ಯಾರು ಯಾರಿಗೆ ಬರ್ತಾರೆ ಅಂತ ಗೊತ್ತಾಗ್ತದೆ ಈಗ.
ಆರ್ ಟೀಮ್ ಸಚಿನ್ ಅವರು ತಮ್ಮ ದಂಡನ್ನ ಕರೆಸ್ತಾ ಇದ್ದಾರೆ ಅಭಿಮಾನಿಗಳನ್ನ.
ಹಲೋ, ಇದ ಅವ ಇಲ್ಲ, ಗಿಲಾಳಿ ಹೋಯ್ದ ಮಾರ.
ಅಡೆ ಮುಟ್ಟ ಆಗ್ತದೆ ನನ್ನ ಬಾಲ್ ಬಾಲ್ ಕುಂತ್ಕೊಳ್ಳಿ ಆಯ್ನ್ ಬೇಜಾರ್ತದೆ.
ಗೋಪಾಲಂಗಳ ಗೋಪಾಲ
ಇವ ನೋಡಿ ಕಳ್ತೂರ್ ಟೀಮ್ ನ ಮಾಲೀಕರಂತಾನೆ ಹೇಳ್ಬೋದು. ರವೀಂದ್ರ ಇಲ್ಲ, ಹಾ ಇನ್ನೊಬ್ರು ಮಾಲೀಕರನ್ನ ತೋರಿಸ್ತೀವಿ ನಾವು ಕಳ್ತೂರ್ ಟೀಮ್ನ.
ಅಲ್ಲ ಆಚೆಗೆ ಆಚೆಗೆ
ಅಲ್ಲಿ ಕಾಣಿಸ್ತಾ ಇದೆಯಾ ಸೊಂಟದ ಮೇಲೆ ಕೈ ಹಾಕೊಂಡು? ಇವರು ಇನ್ನೊಬ್ರು ಮಾಲೀಕರು, ಕೊಡುಗೈ ದಾನಿ ಅಂತ ಹೇಳ್ಬೋದು. ಯಾರಿವನು? ಮಾಡೋ ಕೆಲಸ ಇಲ್ಲ,
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಗೆ ಬಾ. ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಎಷ್ಟಿದೆ?
ನಾನು ಬೋಡಣ್ಣ ಮಲ್ಪಡ
ಎಷ್ಟಿದ್ಯಾ? ಅದು ಅದು ಮೂರು ಫೀಟ್ ಇತ್ತು, ಇದು ಏಳು ಫೀಟ್ ಇತ್ತು.
ಹಂಗಲ್ಲ, ಉಲ್ಟಾ ಕಣಿ ಮಾರ.
ಬರೀ ಇಂಥದೆಯಾ?
ಸಜ್ಜ ನೆನಪಿರ್ಲಿ, ಅವನ ಸೈಡ್ ಹಾಕ್ಬೇಡ.
ತುಂಬಾ ನೋವಾಗುತ್ರಿ.
ಹೋಗ ಆಡ.
ಸುಮ್ಮನೆ ಎಂತಕ್ಕೆ ನಾವು ಯಾರು ಅಗಲೇ ದಪ್ಪಡ ಎಂಕಲ್ ದೆತ್ತನ್ ತೊಂದರೆ ಐತೆ ತೂತುರ್ಕೆದಾಗ. ಉತ್ತುರ್ಕೆದಾಗಲ್ಲ ಒಂಜಿ ಎಂಕಲ್ ದೆಪ್ಪುಗ
ಸಚ್ಚಿದಾಗಿ ನಮ್ಮ ಟೀಮ್
ಅದು ಐಟೆ ಬರಲ್ಲ ಲಾರ್ಡ್ಸ್ ನೆಟ್ಟೆ ಪಾಡ್ರ ಆಪುಂಡತ ಏರ್ ನೇರ್ ನೆತ್ತರಿಂದ. ಏ ಪೊರ್ಚಿ ಪುಣ್ಯ ಸರಿಗೆ ಇರ್ಪು ಹುಷಾರಿ ನೆಟ್ ಬರ. ಏನಕ್ಕೆ ಅವರು ಟೀಮ್ ಒಂದು ಲಾರ್ಡ್ಸ್ ಐಕ್ ಪಾಡ್ರ
ನಾನಿದ್ದೆ ಅಣ್ಣ.
ರಾಜ ಟೀಮ್ ಆಟ ಆಡುದು. ಹಾ ಪಾಡ್ಲಿ ಪಾಡ್ಲಿ ಅದೆಲ್ಲ ಏನಕ್ಕೆ ಕೊಡ್ಬಿಡಿ ಫಸ್ಟ್ ಉತ್ತರಕ್ಕೆ ಮಾಡ್ಲಿ
ಚೀಟಿ
ಅಂದ್ರೆ ಟೀಮ್ ನ ಬೋಡ
ನೀರ ಸಂಗಡ ವಿನ್ನ ವಿನ್ ಆಗಿ
ವಿನ್ ಔಟ್ ವಿನ್ ಆಯ್ಕ್ ಲಕ್ಕಿ ಇವತ್ತು. ಈ ಸಲ ಕಪ್ ನಮ್ದೇ.
ವಿನ್ ಅಪ್ಪ. ನೀ ಯಾವ ಟೀಮ್ ಈಗ?
ನಾವು ಆಡುವ ಟೀಮ್.
ಟೀಮ್ ಯಾವ್ದು ಅಂದ್ರೆ ಗೊತ್ತಲ್ಲ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.